ಫುಲ್ಲೆಲ್ಲ ಪೂರ್ತಿ ನಮ್ಮ ಹಿಂದಿನ ಪೀಳಿಗೆ ಹಳ್ಳಿಗಳನ್ನು ಬಿಟ್ಟು ಓದಿದ್ರೆ ದೊಡ್ಡ ಮನುಷ್ಯರು ಅಂತ ಅಂದ್ಕೊಂಡು ಸಿಟಿಗೆ ಬಂದ್ರಲ್ಲ, ಹಾಗಾಗಿ ನಾವು ಓದೋದಕ್ಕೆ ದೊಡ್ಡ ಮನುಷ್ಯರಾಗೋದಕ್ಕೆ ಸಿಟಿಗೆ ಬಂದ್ವಿ, ಬೆಂಗಳೂರಿಗೆ. ಬೆಂಗಳೂರು ಬಂದು ನ್ಯಾಷನಲ್ ಕಾಲೇಜಲ್ಲಿ ಓದಿದೆ. ಓದ್ದೆ ಅನ್ನೋದಕ್ಕಿಂತ ನ್ಯಾಷನಲ್ ಕಾಲೇಜು ಸುತ್ತಾಡಿದೆ ಅಂತ ಹೇಳ್ಬೋದು. ಸುತ್ತಾಡಿ ಒಂದೆರಡು ವರ್ಷ ಆಮೇಲೆ ಬೇಡ ಮನೆ ಬಿಟ್ಟು ಓಡೋಗೋಣ ಅಂತ ಓಡೋದೆ. ಸೊ ದೇಸಿ ಹಸುಗಳ ಫಾರ್ಮು ಅಂತ ಅಂದ್ಕೊಂಡಾಗ ಸರಿ ಜಮೀನಿಗೆ ಗಿಮೀನು ಇರಲಿಲ್ವಲ್ಲ, ಸರಿ ಜಮೀನಿಗೆ ಒಂದು ಲೋನ್ ಅಪ್ಲೈ ಮಾಡ್ಕೊಳ್ಳೋಣ, ಜಮೀನು ಸರಿ ಪ್ರಾಜೆಕ್ಟ್ ರಿಪೋರ್ಟ್ ಅದು ಇದೆಲ್ಲ ಮಾಡ್ಕೊಂಡೆಲ್ಲ ಬ್ಯಾಂಕ್ಗಳಿಗೆಲ್ಲ ಹೋದೆ. ಆದರೆ ಜಮೀನಿಗೆಲ್ಲ ಲೋನ್ ಕೊಡಲ್ಲ ಅಂತ ವಾಪಸ್ ಕಳಿಸ್ಬಿಟ್ರು. ಅದಾದಮೇಲೆ ಹಾಗೆ ಸಿನಿಮಾ ಕೂಡ ಬೈ ಚಾನ್ಸ್ ಆಯಿತು. ಒಂದಷ್ಟು ಕಾಲೇಜ್ ಥಿಯೇಟ್ರಲ್ಲಿ ಆ್ಯಕ್ಟಿವ್ ಆಗಿದ್ದರಿಂದ ಕಂಠಿ ಆಯಿತು. ಕಂಠಿ ನಂತರ ಒಳ್ಳೊಳ್ಳೆ ಆಪರ್ಚುನಿಟಿಗಳಾಯಿತು, ರಾಕ್ಷಸ ಆಯಿತು, ತೆಲುಗುನು ಆಯಿತು, ತಮಿಳು ಆಯಿತು, ಹೀಗೆ ಒಂದಷ್ಟು ಆಪರ್ಚುನಿಟಿ, ಒಳ್ಳೊಳ್ಳೆ ಆಪರ್ಚುನಿಟಿಗಳು ಬಂದವು. ಕತೆಗಳು ಬೇಕಾದಷ್ಟಿದೆ, ಹೇಳಕ್ಕೆ ಹೊರಟ್ರೆ ದೊಡ್ಡ ಮೆಗಾ ಸೀರಿಯಲ್ ಆಗೋಡುತ್ತೆ. ಆದರಷ್ಟು ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ. ಬಾಲ್ಯ ಅಂದರೆ ತಂದೆದು ಟ್ರಾನ್ಸ್ಫರಬಲ್ ಜಾಬ್ ಆಗಿತ್ತು, ಕೆಲಸ ಆಗಿತ್ತು. ಹಾಗಾಗಿ ಮೊದಲು ನನಗೆ ಒಂದು ಸ್ವಲ್ಪ ಬುದ್ಧಿ ಬಂದ ಮೇಲೆ ನೋಡಿದ್ದು ಮೊದಲು ನಾಗಮಂಗಲ, ಸಣ್ಣ ಊರು. ಹಾಗಾಗಿ ಸಣ್ಣ ಊರಿನ ಸುಮಾರು ಇವತ್ತಿನ ಜನತೆಗೆ, ಇವತ್ತಿನ ಮಕ್ಕಳಿಗೆ ಸಿಗದೇ ಇರುವಂಥ ಸುಮಾರು ಕುತೂಹಲವಾದ ವಿಷಯಗಳು, ಸಂತೋಷಗಳು, ಸಂಭ್ರಮಗಳೆಲ್ಲ ನಾವು ನೋಡಿದ್ದೀವಿ, ನಾನು ನೋಡಿದ್ದೀನಿ. ಅದಾದ ನಂತರ ಕುಣಿಗಲ್ ಬಂದರೆ ಅದು ಒಂದು ಸಣ್ಣ ಊರು. ಅದಾದ ಮೇಲೇ ಫುಲ್ಲೆಲ್ಲ ಪೂರ್ತಿ ನಮ್ಮ ಹಿಂದಿನ ಪೀಳಿಗೆ ಹಳ್ಳಿಗಳನ್ನ ಬಿಟ್ಟು ಓದಿದ್ರೆ ದೊಡ್ಡ ಮನುಷ್ಯರು ಅಂತ ಅಂದ್ಕೊಂಡು ಸಿಟಿಗೆ ಬಂತಲ್ಲ, ಹಾಗಾಗಿ ನಾವು ಓದೋದಕ್ಕೆ ದೊಡ್ಡ ಮನುಷ್ಯರಾಗೋದಕ್ಕೆ ಸಿಟಿಗೆ ಬಂದು ಬೆಂಗಳೂರಿಗೆ. ಬೆಂಗಳೂರು ಬಂದು ನ್ಯಾಷನಲ್ ಕಾಲೇಜಲ್ಲಿ ಓದಿದೆ. ಓದಿದೆ ಅನ್ನೋದಕ್ಕಿಂತ ನ್ಯಾಷನಲ್ ಕಾಲೇಜಲ್ಲಿ ಸುತ್ತಾಡಿದೆ ಅಂತ ಹೇಳ್ಬೋದು. ಸುತ್ತಾಡಿ ಒಂದೆರಡು ವರ್ಷ ಆಮೇಲೆ ಬೇಡ ಮನೆ ಬಿಟ್ಟು ಓಡೋಗೋಣ ಅಂತ ಓಡೋದೆ. ಹಂಗೂ ತುಂಬ ದೂರ ಓಡೋಗೋಕ್ಕೆಲ್ಲ ಗೊತ್ತಾಗಲಿಲ್ಲ. ಅಲ್ಲೇ ವಿಜಯನಗರಕ್ಕೆ ಓಡೋಗಿದ್ದೆ, ಸಿಗಾಕೊಂಡೆ. ಮತ್ತು ಮನೇಲಿ ಇರಲ್ಲ ನಾನು ಅಂತ ಯಾವಾಗಲೂ ಅದು ಅಂತ ಆ ಕ್ಲಾಶ್ ನಡೀತಾರೆ ಅದೆಲ್ಲ, ಜನ್ರೇಷನ್ ಕ್ಲಾಶ್. ಸೊ ನಮ್ಮ ಅಪ್ಪನ ಜೊತೆ ಯಾವಾಗಲೂ ಕಂಟಿನ್ಯೂಸ್ ಆಗಿ ಒಂದು ಕ್ಲಾಶ್ ನಡೀತಾನೆ ಇತ್ತು. ಊರಿಗೆ ಹೋಗ್ತೀನಿ ಅಂತ ನಮ್ಮ ತಾತ ತಾಯಿ ತಂದೆ ಊರಿಗೆ ಚನ್ನಪಟ್ಟಣ, ಅಲ್ಲಿಗೆ ಹೋಗಿ ಒಂದು ವರ್ಷ ಅಲ್ಲೇ ಇದ್ದೆ. ಅದೇ ಟೈಮ್ಗೆ ನಮ್ಮ ಮಾವನಿಗೆ ಮದುವೆ ಆಗಿತ್ತು. ಹಾಗಾಗಿ ತೋಟ ನನ್ನ ಜವಾಬ್ದಾರಿ ಆಯಿತು. ಅಲ್ಲಿಂದನೇ ಒಂದು ಲೆವೆಲ್ಗೆ ವ್ಯವಸಾಯಕ್ಕೆ ಒಂದಷ್ಟು, ವ್ಯವಸಾಯದ ಬಗ್ಗೆ ಒಂದಷ್ಟು ಹುಚ್ಚು ಹತ್ಕೊಂಡಿತ್ತು. ಅದು ನಾನೇ ನೋಡ್ಕೋಬೇಕಾಗಿದ್ದರಿಂದ ಗಿಡಗಳು ಏನಾಗ್ತಾಯಿವೆ, ಗಿಡಗಳು ಹೆಂಗೆ ಬೆಳೆಸೋದು, ನೀರಿರಲಿಲ್ಲ. ನಮ್ಮ ತಾತ ಪೂರ್ತಿ ಒಂದು 2 ಎಕರೆ ತೋಟ ಬರೀ ಮೋರಿ ನೀರಲ್ಲಿ ಕಟ್ಟಿದ್ರು. ಇವತ್ತಿಗೂ ಇದೆ. ಒಂದಷ್ಟೆಲ್ಲ ಇವ್ರುಗಳೆಲ್ಲ ಸೈಟ್ಗಳು ಮಾಡ್ಕೊಂಡು ಮಾರ್ಕೊಂಡು ಒಂದಷ್ಟೆಲ್ಲ ಹೋಗಿದೆ. ಮರಗಳಿವೆ, ಇನ್ನೂ ದೊಡ್ಡ ದೊಡ್ಡ ಮರಗಳಿನ್ನೂ ಇವೆ. ಬಟ್ ಆ ಜಾಗ ನಮ್ಮ ಕೈಯಲ್ಲಿಲ್ಲ ಇವಾಗ, ಏನು ಮಾಡೋಕ್ಕಾಗಲ್ಲ. ಸೊ ಒಂದು ಜನ್ರೇಷನಿಂದ ಇನ್ನೊಂದು ಜನ್ರೇಷನ್ ಬರ್ತಾ ಬರ್ತಾ ಆಗುವಂಥ ಅನಾಹುತಗಳು ಅದರಲ್ಲಿ ಇದು ಈ ಥರದ್ದು ಒಂದು ಅಕ್ಸೆಪ್ಟ್ ಮಾಡ್ಕೋಬೇಕು. ಸೊ ಅಲ್ಲಿ ಹಿಡಿದಿದ್ದು ಹುಚ್ಚು. ಅದಾದ ಮೇಲೆ ಹಾಗೆ ಒಂದಷ್ಟು ಮಾಸ್ಟರ್ ಡಿಗ್ರಿ ಮಾಡೋದಕ್ಕೆ ವಾಪಸ್ ಬಂದಾಗ, ಬೆಂಗಳೂರಿಗೆ ಬಂದಾಗ ಒಂದು ದೇಸಿ ಹಸುಗಳ ಒಂದು ಇದು ಮಾಡುವ ಫಾರ್ಮ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ. ಸೊ ದೇಸಿ ಹಸುಗಳ ಫಾರ್ಮು ಅಂತ ಅಂದ್ಕೊಂಡಾಗ ಸರಿ, ಜಮೀನು ಗಿಮೀನು ಏನೂ ಇರಲಿಲ್ವಲ್ಲ, ಸರಿ ಜಮೀನಿಗೆ ಒಂದು ಲೋನ್ ಅಪ್ಲೈ ಮಾಡ್ಬೋಣ ಜಮೀನು. ಸರಿ, ಪ್ರಾಜೆಕ್ಟ್ ರಿಪೋರ್ಟ್ ಅದು ಇದೆಲ್ಲ ಮಾಡ್ಕೊಂಡೆಲ್ಲ ಬ್ಯಾಂಕ್ಗಳಿಗೆಲ್ಲ ಹೋದೆ. ಆದರೆ ಜಮೀನಿಗೆಲ್ಲ ಲೋನ್ ಕೊಡಲ್ಲ ಅಂತ ವಾಪಸ್ ಕಳಿಸ್ಬಿಟ್ರು. ಅದು ಅಲ್ಲಿಗೆ ಆ ಕನಸು ಬಿತ್ತು. ಅದಾದಮೇಲೆ ಹಾಗೆ ಸಿನಿಮಾ ಕೂಡ ಬೈ ಚಾನ್ಸ್ ಆಯಿತು. ಒಂದಷ್ಟು ಕಾಲೇಜ್ ಥಿಯೇಟ್ರಲ್ಲಿ ಆ್ಯಕ್ಟಿವ್ ಆಗಿದ್ದರಿಂದ ಕಂಠಿ ಆಯಿತು. ಕಂಠಿ ನಂತರ ಒಳ್ಳೊಳ್ಳೆ ಆಪರ್ಚುನಿಟಿಗಳಾಯಿತು. ರಾಕ್ಷಸ ಆಯಿತು, ತೆಲುಗುನೂ ಆಯಿತು, ತಮಿಳು ಆಯಿತು. ಹೀಗೆ ಒಂದಷ್ಟು ಆಪರ್ಚುನಿಟಿ, ಒಳ್ಳೊಳ್ಳೆ ಆಪರ್ಚುನಿಟಿಗಳು ಬಂದವು. ಅದಾದಮೇಲೆ ಅದೇ ಮತ್ತೆ ನಮ್ಮ ರೆಗ್ಯುಲರಾಗಿ ಮದುವೆ ಮುಂಚೆನೇ ಕಾಲೇಜ್ ಟೈಮಲ್ಲೇ ಆಗೋಗ್ಬಿಟ್ಟಿದ್ದೆ ನಾನು ಸ್ವಲ್ಪ ಬೇಗನೆ. ಮಕ್ಕಳೆಲ್ಲ ಆಗಿದ್ದಾಗ ಒಂದು ಲೆವೆಲ್ಗೆ ಮನೆ ಅಂತ ಒಂದು ಮಾಡ್ಕೋಬೇಕಲ್ಲ, ಬೇರೆಯವ್ರುಗಳು ಅಂದರೆ ಬೇರೆಯವರು ಅಂತಂದರೆ ಅಪ್ಪ ಅಮ್ಮದಿರ ಮನೆಯಲ್ಲೇ ಎಷ್ಟು ದಿವಸ ಅಂತ ಇರೋಕ್ಕಾಗತ್ತೆ. ಸರಿ, ಒಂದು ಮನೆ ಮಾಡುವ ಅಂತ ಮನೆ ಮಾಡೋದಕ್ಕೆ ಹೋದಾಗ ಕರೆಕ್ಟಾಗಿ ನಾನು ಅವಾಗವಾಗ ಹೇಳ್ತಾ ಇದ್ದೆ ನನ್ನ ಫ್ರೆಂಡ್ಸ್ ಹತ್ರ ಎಲ್ಲ, ಒಂದು ಕಾಡಿರಬೇಕು, ನೀರು ಹರಿತಾ ಇರಬೇಕು, ನೀರಿರಬೇಕು, ಬೆಟ್ಟ ಇರಬೇಕು, ಇಂಥ ಕಡೆ ಒಂದು ಚಿಕ್ಕ ವ್ಯವಸಾಯ ಮಾಡೋ ಭೂಮಿ ಇರಬೇಕು, ಅಂಥ ಜಾಗದಲ್ಲಿ ನಾನಿರಬೇಕು ಅಂತ ಭಾರಿ ಆಸೆ ಅಂತಂದು. ಇಲ್ಲ ಪಕ್ಕದಲ್ಲೇ ಸಂತೋಷ್ ಅಂತ ಒಬ್ಬ ಫ್ರೆಂಡು, ಅವರ ಅಣ್ಣ ಬಾಬು ಅಂತ ಒಂದು ಇಲ್ಲಿ ಪಕ್ಕದಲ್ಲಿ ತೋಟ ಮಾಡಿದ್ದಾರೆ. ಅವನು ಒಂದು ದಿವಸ ಫೋನ್ ಮಾಡ್ದ, ಒಂದು ಜಾಗ ಇದೆ ನೋಡ್ಬಾ, ನಿನಗೆ ಇಷ್ಟ ಆಗತ್ತೆ ಅಂತ. ಸರಿ ಬಂದು ನೋಡಿದೆ ಈ ಜಾಗನ. ಅಂದರೆ ಇಷ್ಟೊಂದು ಮರಗಳಿರಲಿಲ್ಲ ಆವಾಗ. ಇದನ್ನು ಮುಂಚೆ ತೊಗೊಂಡಿದ್ದವರು ಇದೆಲ್ಲ ಎಲ್ಲ ಮರಗಳನ್ನೆಲ್ಲ ಕ್ಲಿಯರ್ ಮಾಡಿ ಈ ವ್ಯಾಲಿ ಪೂರ್ತಿ ಇದನ್ನು ಪೂರ್ತಿ ಕ್ಲಿಯರ್ ಮಾಡಿದರು. ಒಂದಷ್ಟು ಜಾಗ ಮಾತ್ರ ಇಲ್ಲೆಲ್ಲ ನೀಟಾಗಿ ಚೆನ್ನಾಗಿತ್ತು, ಆ ಕೊರಕಲುಗಳೆಲ್ಲ ಚೆನ್ನಾಗಿತ್ತು. ಒಂದಷ್ಟೆಲ್ಲ ಸ್ಲೋಪ್ನೆಲ್ಲ ಕ್ಲಿಯರ್ ಮಾಡಿ ಮಟ್ಟ ಮಾಡೋದಕ್ಕೆ ಬಂಡೆಗಳನ್ನೆಲ್ಲ ಇದಕ್ಕೆ ಈ ಕೊರಕಲಿಗೆ ತಳ್ಳಿಬಿಟ್ಟಿದ್ರು. ಮೇಲ್ಗಡೆ ಬರೀ ರಾಗಿ ಮಾಡ್ತಾಯಿದ್ರು, ಫುಲ್ ಫ್ಲಾಟ್ ಲ್ಯಾಂಡ್ ಇತ್ತು. ತೋಟ ಅಂತಂದರೆ ಗಿಡಗಳೇನೂ ಇರಲಿಲ್ಲ, ತೇಗದ ಒಂದಷ್ಟು ಸಾಲುಗಳು ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. ಸೊ ಆವಾಗ ಇಲ್ಲಿ ಅಂದರೆ ಈ ಥರ ವೆರೈಟಿ ತುಂಬ ಚೆನ್ನಾಗಿತ್ತು. ಬೆಟ್ಟ ಗುಡ್ಡ ಕೊರಕಲು ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಇಲ್ಲೆಲ್ಲ ಒಂದಷ್ಟು ಪೊದೆಗಳೆಲ್ಲ ಬೆಳ್ಕೊಂಡ್ಬಿಟ್ಟಿತ್ತು, ಮರಗಳಂತ ಯಾವುದೂ ಇರಲಿಲ್ಲ, ಆದರೆ ಪೊದೆಗಳು ಸುಮಾರಿದ್ದು. ಆ ಪೊದೆಗಳೆಲ್ಲ ಅದ್ರೊಳಗಡೆ ನುಗ್ಗು ಬಂದಾಗಲೇ ಇನ್ನೊಂದೇನೋ ಹೊಸದಾಗಿ ಕಾಣಿಸಿತ್ತು. ಒಂದೊಂದು ಹಂತದಲ್ಲೂ ತುಂಬ ಇಂಟ್ರೆಸ್ಟಿಂಗ್ ಆಗಿದ್ದಂಥ ಒಂದು ಜಾಗ. ಒಂದಷ್ಟೆಲ್ಲ ಹಾಳಾಗಿತ್ತು, ಹಿಂದ್ಗಡೆ ಎಲ್ಲ ಒಂದಷ್ಟು ಮಣ್ಣು ಫಿಲ್ಟರ್ ಮಾಡಿ ಎಲ್ಲ ಪೂರ್ತಿ ದೊಡ್ಡ ದೊಡ್ಡ ಕಂದಕಗಳಾಗೋಗಿತ್ತು. ಬಟ್ ಸ್ಟಿಲ್ ಎಲ್ಲನೂ ಇಂಟ್ರೆಸ್ಟಿಂಗ್ ಕಾಣಿಸ್ತು. ಸರಿ, ಮನೆಗೆ ಅಂತ ಲೋನ್ ತೊಗೊಂಡಿದ್ವಿ, ಆ ಲೋನಲ್ಲಿ ಮನೆ ಆಮೇಲೆ ನೋಡ್ಕೊಂಡ್ರೆ ಆಯಿತು ಅಂತ ಈ ಜಮೀನು ತೊಗೊಂಡಿದ್ದಾಯಿತು. ಸೊ ಹಾಗೆ ಅಲ್ಲಿಂದ ಇಲ್ಲಿಗೆ ಬಂದ್ವಿ. ನಾನು ಆಗಲೇ ಹೇಳಿದೆ, ಇಲ್ಲಿ ಬಂದಾಗ ಮರಗಳೇನೂ ಇರಲಿಲ್ಲ, ಬರೀ ರಾಗಿ ಬೆಳೀತಾಯಿದ್ರು. ಯಾಕಂದರೆ ಕಾಡಿನ ಪಕ್ಕದಲ್ಲಿ ಆನೆ ಕಾಟ ಅಂತ ಅಂದ್ಬಿಟ್ಟು ರಾಗಿ ಮಾತ್ರ ಬೆಳ್ಕೊತಾ ಇದ್ರು ಇಲ್ಲಿ. ಯಾಕೆ ಅಂತ ಗೊತ್ತಿಲ್ಲ, ಮನೆಗಳು ಅಂದರೆ ಅವ್ರಿಗೆ ಅವಶ್ಯಕತೆಯೇ ಇರಲಿಲ್ಲ ಹಣ್ಣುಗಳದ್ದು ಅಂತ ಅನಿಸುತ್ತೆ. ಅಂದರೆ ಹಣ್ಣುಗಳು ಮಾರಾಟ ಅಂತ ಯಾವತ್ತೂ ಪ್ರಯತ್ನ ಪಟ್ಟಿರಲಿಲ್ಲ. ರಾಗಿ ಕೂಡ ಅವರ ಬಳಕೆಗಷ್ಟೇ ಬೆಳ್ಕೊತಾ ಇದ್ರು ಇಲ್ಲಿ. ಅಂಥ ಇಲ್ಲಿಂದ ಹೊರಗಡೆ ಹೋಗಿ ವ್ಯಾಪಾರ ಮಾಡುವಂಥ ಕಲ್ಚರ್ ಇಲ್ಲಿ ಇರಲೇ ಇಲ್ಲ. ಚೆನ್ನಾಗಿತ್ತು. ಹಾಗಾಗಿ ಮೋಸ್ಟ್ಲಿ ಅವರು ಬರೀ ರಾಗಿ ಮಾಡ್ತಾಯಿದ್ರು ಅನಿಸುತ್ತೆ.
ನಾವಿಲ್ಲಿಗೆ ಬಂದಾಗ ತೋಟ ಕಟ್ಟೋದು, ಒಂದು ಕಾಡು ಕಟ್ಟೋದು ಅಂತ ಉದ್ದೇಶ ಇತ್ತು. ಸರಿ, ಕೂತ್ಕೊಂಡು ಒಂದೆರಡು ವರ್ಷ ಬೇಲಿ ಹಾಕಬೇಕಲ್ಲ ಮೊದಲು, ದನ ಕರುಗಳು ಬಂದರೆ ಇನ್ ಕೇಸ್ ಹಾಕಿದ ಸಸಿಗಳು ತಿನ್ಕೊಂಬಿಟ್ರೆ ಮತ್ತೆ ಇದಾಗುತ್ತೆ, ತೊಂದರೆ ಆಗುತ್ತಲ್ಲ ಅಂತ ಒಂದಿತ್ತು. ಬೇಲಿ ಹಾಕೋದಕ್ಕೆ ಜೊತೆಗೆ ಪ್ಲ್ಯಾನ್ ಮಾಡೋದಕ್ಕೆ ಸುಮಾರು ಒಂದೂವರೆ ವರ್ಷ, ಯಾಕಂದ್ರೆ ತುಂಬ ದೊಡ್ಡ ಜಾಗ ಆಗೋಯ್ತು. ಒಂದೊಂದಾಗಿ ಅಂದರೆ ಹಿಂದ್ಗಡೆ ಮಣ್ಣು ಫಿಲ್ಟರ್ ನಡೀತಾ ಇತ್ತು, ಕಾಡಿತ್ತು ಹಿಂದ್ಗಡೆ, ಸೋಷಿಯಲ್ ಫಾರೆಸ್ಟ್ ಇತ್ತು. ಸೊ ಸೋಷಿಯಲ್ ಫಾರೆಸ್ಟ್ನ ಕಾಪಾಡಬೇಕು ಅಂದರೆ ಇಲ್ಲಿ ಹೋಗೋ ದಾರಿನ ಅಡ್ಡ ಹಾಕಬೇಕು, ಆ ಜಾಗ ತೊಗೋಬೇಕು, ಈ ಜಾಗ ತೊಗೋಬೇಕು ಅಂತ ಅಂದ್ಬಿಟ್ಟು ಒಂದೊಂದೇ ಆಗಿ ಬೇಲಿ ಹಾಕೋಷ್ಟು ಒಂದೆರಡು ವರ್ಷ ಆಗೋಯ್ತು ನಮಗೆ. ಸೊ ಅಷ್ಟರೊಳಗೆ ಆ ಪ್ಲ್ಯಾನಿಂಗು ನಡೀತಾ ಇತ್ತು. ಒಂದಷ್ಟು ನಾವು ಪರ್ಮಕಲ್ಚರಲ್ಲಿ ಹೇಳ್ತೀವಿ ಅಬ್ಸರ್ವೇಷನ್ ಅಂತ, ಕೂತ್ಕೊಂಡು ಅಬ್ಸರ್ವ್ ಮಾಡಿದೆ ಎಲ್ಲ ಜಾಗದಲ್ಲಿ ಏನು ನಡೀತಾ ಇದೆ, ಯಾವ್ಯಾವ ನ್ಯಾಚುರಲ್ ಎನರ್ಜೀಸ್ ಒಳಗಡೆ ಬರ್ತಾ, ನೀರೆಲ್ಲಿಂದ ಬರ್ತಾ ಇದೆ, ಬಿಸಿಲು ಎಲ್ಲಿಂದ ಬರ್ತಾ ಇದೆ, ಇಲ್ಲಿ ಗಾಳಿ ಯಾವ ಕಡೆಯಿಂದ ಬೀಸ್ತಾ ಇದೆ, ಇದನ್ನು ಕೂತ್ಕೊಂಡು ಅಬ್ಸರ್ವ್ ಮಾಡಿದೆ. ಒಂದಷ್ಟು ಕೆಲಸ ಆಯಿತು. ಇವತ್ತಿಗೂ ನೀವು ಎಲ್ಲೆಲ್ಲಿ ಕಲ್ಲುಗಳು ಯಾವ್ಯಾವ ಕಲ್ಲು ಎಲ್ಲೆಲ್ಲಿದೆ ಅಂತ ನನಗೆ ಇಲ್ಲೆಲ್ಲ ಇಷ್ಟೂ ಜಾಗದಲ್ಲಿ ಎಲ್ಲೆಲ್ಲಿ ಏನು ಕಲ್ಲಿದೆ, ಒಂದು ಕಲ್ಲು ಏನಾದ್ರು ಅಲ್ಲಿಂದ ಒಂದು ಕಡೆ ಜಾಗ ಚೇಂಜ್ ಆದರೂ ಗೊತ್ತಾಗುತ್ತೆ ನನಗೆ. ಇಲ್ಲಿ ಪಾಪ ಇಲ್ಲಿ ಕೆಲಸ ಮಾಡೋರು ಇಲ್ಲಿ 24 ಗಂಟೆ ಇರೋರ್ಗೂ ಗೊತ್ತಾಗಲ್ಲ, ಯಾಕಂದರೆ ಕೂತ್ಕೊಂಡು ಅಷ್ಟು ಮಾಡಿದ್ದೀನಿ 2 ವರ್ಷ ಕೂತ್ಕೊಂಡು ಬರೀ ಅಬ್ಸರ್ವೇಷನ್. ಅದಾದಮೇಲೆ ಏನಾಯಿತು, ಸರಿ ಬೋರ್ ತೆಗ್ಸೋದು ಬೇಡ, ಆದಷ್ಟು ನ್ಯಾಚುರಲ್ ನೀರಿನಲ್ಲೇ ತೋಟ ಮಾಡೋಣ ಅಂತ ಪ್ಲ್ಯಾನ್ ಆಯಿತು. ಒಂದಷ್ಟು ಸಸಿಗಳನ್ನ ತೊಗೊಂಬಂದೆ. ದೇವನಹಳ್ಳಿ ರಮೇಶ್ ಅಂತ, ದೇವನಹಳ್ಳಿ ಚಕೋತಾನ ರಿವೈವ್ ಮಾಡ್ತವ್ರು ಅವರು. ತುಂಬ ತುಂಬ ದೊಡ್ಡ ಕೆಲಸ ಮಾಡಿದ್ದಾರೆ. ಸುಮಾರು ನಾಲೆಡ್ಜ್ ಅಂದರೆ ಅಷ್ಟಿದೆ ಅವ್ರ ಹತ್ರ, ಜ್ಞಾನ ಭಂಡಾರ ಅಂತ ಹೇಳ್ಬೋದು. ಎಲ್ಲ ಸಸಿಗಳ ಬಗ್ಗೆ ಅಷ್ಟು ನಾಲೆಡ್ಜ್ ಅವ್ರ ಹತ್ರ. ಒಂದಷ್ಟು ಇನ್ಫಾರ್ಮೇಷನ್ನು, ನಾಲೆಡ್ಜು, ಒಂದಷ್ಟು ಸಸಿಗಳು ಎಲ್ಲ ತಗೊಂಬಂದಿದ್ದಾಯಿತು. ಇಲ್ಲಿ ಒಂದು ಕಟ್ಟೆ, ಇದೊಂದು ಕಟ್ಟೆ ಮುಂಚೆ ಇತ್ತು. ಇಲ್ಲೇ ಪಕ್ಕದಲ್ಲೇ ಕಟ್ಟೆ ಪಕ್ಕದಲ್ಲಿ ಸಸಿಗಳನ್ನಿಟ್ಟು ಮಳೆ ಬರುತ್ತೆ ಹಾಕ್ಬೋಣ ಅಂತ ಕಾದ್ವಿ ಕಾದ್ವಿ ಕಾದ್ವಿ. ಆ ವರ್ಷದಿಂದ ಶುರು ಆಯಿತು ಮಾನ್ಸೂನ್ ನಿಂತು ಹೋಗೋದು. ಎಲ್ನೀನೋ ಪ್ರಭಾವ ಅಂತ ಅಂದ್ಬಿಟ್ಟು ಮಳೆ ಬರಲಿಲ್ಲ. ಸಸಿಗಳು ಇಲ್ಲೂ ಪೂರ್ತಿ ಕೆರೆ ಒಣಗೋಗುತ್ತೆ ಬೇಸಿಗೆಯಲ್ಲಿ, ಒಣಗೋಯ್ತು. ಸಸಿಗಳೆಲ್ಲ ಒಣಗೋಕ್ಕೆ ಶುರುವಾದವು, ನೀರಿಲ್ಲ. ಎಲ್ಲಿಂದ ಹೊರಗಡೆಯಿಂದಲ್ಲ ಅವ್ರ ಪಕ್ಕ ಜಮೀನಿಂದ ಒಂದು ಸ್ವಲ್ಪ ನೀರು ತೊಗೊಂಡು ಬಿಟ್ಕೊಂಡು ಒಂದಷ್ಟು ದಿವಸ ಆ ಪೈಪ್ಗಳು ಕಟ್ಟಾಗೋಯ್ತು ಅಂತ, ಇನ್ಯಾರೋ ಪೈಪ್ ಎತ್ಕೊಂಡು ಹೊಟ್ಟೋದ್ರು ಒಂದು ಸಲ ಅಂತ, ಹೀಗೆ ಕೊನೆಗೆ ಅರ್ಧಕ್ಕರ್ಧ ಸಸಿಗಳು ಹೊರಟೋಯ್ತು. ಸರಿ ಹಾಕ್ಸ್ಬಿಡೋಣ ಸಸಿಗಳನ್ನ ಅಂತ ಹಾಕ್ಬಿಟ್ವಿ. ಹಂಗಾರು ಏನೋ ಮಳೆ ಬರುತ್ತಾ ನೋಡೋಣ ಅಂತ ಕೊನೆಗೆ ಆ ಸಸಿಗಳು ಒಣಗಕ್ಕೆ ಶುರುವಾದಾಗ ವಿಧಿ ಇಲ್ಲದೆ ಇಲ್ಲೊಂದು ಬೋರ್ವೆಲ್ ಕೊರೆಸ್ಬೇಕಾಯ್ತು. ಬೋರ್ ಕೊರ್ಸೋದಕ್ಕೆ ಪಾಯಿಂಟ್ ನೋಡೋಣ ಅಂದರು. ಹಿಂಗಿದ್ರ ಪಕ್ಕದಲ್ಲಿ ಕಟ್ಟೆ ಇತ್ತಲ್ಲ, ಇಲ್ಲೊಂದು ಬಂಡೆ ಇರುತ್ತೆ, ಇಲ್ಲಿ ಬಂಡೇಲಿ ಕೊರೀರಿ ಅಂದ್ವಿ. ಸೊ ಬಂಡೆ ಕೊರೆದಿದ್ದಕ್ಕೆ ಒಂದು 110 ಅಡಿಗೆ ನೀರು ಬಂತು. ಒಂದು 250 ಅಡಿ ತನಕ ಹೋದ್ವಿ ಅಷ್ಟೇ. ಅಷ್ಟು ತೊಂದರೆ ಆಗಲಿಲ್ಲ, ಒಳ್ಳೆ ನೀರೇ ಬಂತು. ಅದರಿಂದ ಏನಾಯಿತು ಅಂದರೆ, ಈ ಕುಬಿ ಮತ್ತು ಈ ಹಾಲಲ್ಲ ಆಗುತ್ತಲ್ಲ ಹಾಗೆ ಅವ್ನು ಕುಬಿ ಪಾಪ ಡಾಕ್ಟರ್ ಕುಬಿ ಏನೆಲ್ಲ ಮಾಡಿ ಅವನು ಮೂಢನಂಬಿಕೆಯನ್ನು ತೊಡೆದಾಕಬೇಕು ಅಂತ ಹೋದರೆ ಇಲ್ಲಿ ಕಿಶೋರ್ ಸರ್ಗೆ ಪಾಯಿಂಟ್ ನೋಡೋಕೆ ಬರುತ್ತೆ, ನೀರು ಪಾಯಿಂಟ್ ನೋಡೋಕೆ ಬರುತ್ತೆ ಅನ್ನೋ ಕತೆ ಶುರು ಆಯ್ತು ಇಲ್ಲಿ ಹಳ್ಳಿ ಒಳಗಡೆ ಎಲ್ಲ. ಆಮೇಲೆ ನೀರು ಒಂದು ಸಲ ಒಂದು ಲೆವೆಲಿಗೆ ಬಂತು, ಇರೋ ಸಸಿಗಳನ್ನ ಒಂದು ಲೆವೆಲಿಗೆ ಮೇಂಟೈನ್ ಮಾಡೋ ಹಂತಕ್ಕೆ ಬಂತು. ಮೊದಲು ಸಸಿಗಳು ತೊಗೋಬೇಕಾದ್ರೆ ಹೇಗಿತ್ತು ಅಂದರೆ, ಸೊ ಮೊದಲಿಗೆ ಇಲ್ಲಿ ಸಸಿಗಳು ತೊಗೊಂಬಂದು ನೆಡಬೇಕು ಅಂತ ಹೋದಾಗ, ನರ್ಸರಿಗೆ ಹೋದಾಗ್ಲೂ ಕೇಳಿದ್ದು ನಮಗೆ ಮೊದಲು ಕ್ವೆಶನ್ ಏನು ಇರ್ತಾ ಇತ್ತು ಅಂದರೆ, ಎಷ್ಟು ದಿವಸಕ್ಕೆ ಹಣ್ಣು ಬಿಡುತ್ತೆ, ಎಷ್ಟು ದಿವಸಕ್ಕೆ ಕಾಯಿ ಬಿಡುತ್ತೆ, ಎಷ್ಟು ದಿವಸಕ್ಕೆ ಫಲ ಕೊಡುತ್ತೆ, ಇದನ್ನೇ ಕೇಳ್ಕೊತಾ ಇದ್ವಿ.
ಕಸಿ ಮಾಡಿರೋ ಗಿಡಗಳಾಗಿದ್ದರಿಂದ ನಾರ್ಮಲಾಗಿ ಬೀಜದಿಂದ ಬರೋದಾದರೆ ಒಂದು 7-8 ವರ್ಷ, 10 ವರ್ಷದ ತನಕ ಆಗುತ್ತೆ. ಕಸಿ ಮಾಡಿರೋ ಗಿಡಗಳು 4-5 ವರ್ಷದಲ್ಲಿ ಬಿಡ್ತವೆ. ತೊಗೊಂಬಂದು ಹಾಕಿದ್ವಿ. ಹಾಕಿ ವರ್ಷ ವರ್ಷ ಸುಮಾರು ಮಳೆಗಳ ಫೇಲ್ಯೂರು, ಇಲ್ಲಿ ಕೆಲಸಗಾರರ ಸಮಸ್ಯೆಗಳು, ಇವೆಲ್ಲದರ ಮಧ್ಯೆ ಅದು ಸಮಸ್ಯೆ, ಈ ಸಮಸ್ಯೆ, ದುಡ್ಡಿನ ಸಮಸ್ಯೆ, ಇವೆಲ್ಲನೂ ಸೇರಿಸಿ ಕೊನೆಗೆ ಅದರಲ್ಲಿ ಒಂದಷ್ಟೇ ಸರ್ವೈವ್ ಆಗ್ತದೆ. ಒಂದು 40%, 30% ಅಷ್ಟೇ ಸರ್ವೈವ್ ಆಗೋದು, ಇನ್ನೊಂದು 70% ಸತ್ತೋಗೋವು. ಮತ್ತೆ ತೊಗೊಂಬಂದು ಹಾಕೋದು ಗಿಡಗಳನ್ನ. ಹಾಕ್ತಾ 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 ಹೆಂಗಾಯಿತು ಅಂದರೆ, ಅಲ್ಲಿ ಮೇಲ್ಗಡೆ ಮನೆ ಪಕ್ಕದಲ್ಲಿ ಒಂದು ಸುಮ್ಮನೆ ತಿಂದು ಬಿಸಾಕಿದ ಒಂದು ಮಾವಿನ ಹಣ್ಣಿನ ಬೀಜ ಒಂದು 2 ವರ್ಷ ಆಯ್ತು ಅಷ್ಟೇ. 2 ವರ್ಷಕ್ಕೆ 20 ಅಡಿ ಬೆಳೆದು ನಿಂತಿದೆ ಅದು. ಅದೇ ಕಸಿ ಗಿಡಗಳು ನಾವು ತಗೊಂಬಂದು ಹಾಕಿರೋ ಕಸಿ ಗಿಡಗಳು ಇನ್ನೂ ಬೆಳೆಯೋದಕ್ಕೆ ಒದ್ದಾಡ್ತವೆ. ಕೊನೆಗೆ ಯಾವ ಮಟ್ಟಕ್ಕೆ ನಾವು ತಲುಪಿದ್ವಿ ಅಂದರೆ, ಸದ್ಯ ಗಿಡ ಬೆಳೆದ್ರೆ ಸಾಕು, ಯಾವ ಹಣ್ಣು ಬೇಕಾಗಿಲ್ಲ. ಗಿಡಗಳು ಮರಗಳು ಬೆಳೆದು ಇಲ್ಲಿ ಭೂಮಿನ ಭದ್ರವಾಗಿ ಹಿಡ್ಕೊಂಡ್ರೆ, ನೀರನ್ನು ಆದಷ್ಟು ಒಳಗಡೆ ಇಂಗಿಸಿದ್ರೆ ಸಾಕು ಅನ್ನೋ ಲೆವೆಲ್ಗೆ ಬಂದ್ವಿ. ಸೊ ಅದಾದ ಮೇಲೆ ಒಂದು 2 ವರ್ಷದಿಂದ ಹೋದ ಗಿಡಗಳ ಜಾಗದಲ್ಲಿ ರಿಪ್ಲೇಸ್ ಮಾಡ್ತಾ ಇರೋದೆಲ್ಲನೂ ಬೀಜದಿಂದ ಬಂದಂಥ ಗಿಡಗಳನ್ನೇ ಮ್ಯಾಕ್ಸಿಮಮ್ ತಗೊಂಬಂದು ಹಾಕ್ಕೋತಾ ಇದ್ವಿ. ಸೊ ತುಂಬ ಬೇಗ ಬೆಳೀತವೆ, ಆ ಜಾಗಕ್ಕೆ ತುಂಬ ಈಸಿಯಾಗಿ ಒಗ್ಕೋತವೆ. ಅದಲ್ಲದೆ ಮರಗಳಿಂದ ಸುಮಾರು ಬೆನಿಫಿಟ್ಸ್ ಇದೆ. ಸೊ ಈ ಹಂತಕ್ಕೆ ನಾವು ತಲುಪಿದ್ವಿ. <clears throat> So ಅಷ್ಟೆಲ್ಲ ಮಾಡಿ ಕೊನೆಗೆ ಇದೆಲ್ಲ ಮಾಡೋ ಹೊತ್ತಿಗೆ ನನಗೆ ನಾನು ನನ್ನ ಮಕ್ಕಳಿಗೆ, ನನ್ನ ಮನೆಗೆ ನಾನು ಬೆಳ್ಕೊಂಡು ನಾವೇ ತಿನ್ನೋಂಗಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ಶುರು ಮಾಡಿದೆ ಈ ತೋಟ ಮಾಡೋದಕ್ಕೆ, ತೋಟ ಕಟ್ಟೋದಕ್ಕೆ. ನನ್ನ ಹೆಂಡ್ತಿ, ನೀನು ತುಂಬ ಸ್ವಾರ್ಥಿ, ನಾವು ರೈತ ಅಂದರೆ ಅನ್ನದಾತ ಅಂತೆಲ್ಲ ಹೇಳ್ಕೊತಿರಲ್ಲ, ಎಲ್ರಿಗೂ ಕೊಡಬೇಕು, ಎಲ್ರಿಗೂ ಹಂಚ್ಕೋಬೇಕು, ಸರಿ ಒಂದು ಅಂಗಡಿ ಶುರು ಮಾಡುವ ಅಂತ. ಇನ್ನೊಬ್ರು ಯಾರೋ ಒಬ್ಬರು ಇದ್ರ ಪದ್ಮ ಅಂತ ಅವ್ರು ಮಾಡ್ತಾರೆ ಅಂತ ಶುರು ಮಾಡಿದ್ದು. ಕೊನೆಗೆ ಅವ್ರು ಬಿಟ್ಟರು. ಹಾಗಾಗಿ ಕೊನೆಗೆ ಅವಳೇ ನಿಂತ್ಕೊಂಡು ಮಾಡಬೇಕಾಯಿತು. ಇವತ್ತಿಗೆ ಬಫಲೋ ಬ್ಯಾಕ್ ಅಂತ ಸುಮಾರು ಜನಗಳ ನಂಬಿಕೆ ಗಳಿಸಿರುವಂಥ ಒಂದು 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 ಕಲೆಕ್ಟಿವ್ ಅಂತ ಈಗ ಮಾಡಿದ್ದೀವಿ. ಒಂದಷ್ಟು ಜನರ ಒಕ್ಕೂಟ ಆ ಥರ. ಸೊ ಒಂದು ಸಮಾನ ಮನಸ್ಕರೆಲ್ಲ ಸೇರಿ ಒಂದು 4-5 ಜಾಗದಲ್ಲಿ ಸ್ಟೋರ್ ಮಾಡಿದ್ದಾರೆ. ಇವತ್ತು ಒಂದಷ್ಟು ಸಣ್ಣ ರೈತರ ಜೊತೆ ಕೆಲಸ ಮಾಡ್ತಾಯಿದ್ವಿ. ಯಾವುದೇ ದೊಡ್ಡ ಕಂಪ್ನಿಗಳನ್ನು ಜೊತೆಗೆ ಹಾಕ್ಕೊಳ್ಳದೆ, ಯಾವುದೇ ಕ್ಯಾಪಿಟಲಿಸ್ಟ್ ಶಕ್ತಿಗಳನ್ನು ನಾವು ಹೇಳ್ತೀವಿ, ಬಂಡವಾಳಶಾಹಿಗಳನ್ನ ಜೊತೆಗೆ ಹಾಕ್ಕೊಳ್ಳದೆ, ಸಣ್ಣದಾಗಿ ಸಣ್ಣ ಸಣ್ಣದಾಗಿ ಅಲ್ಲಲ್ಲೇ ಒಂದಷ್ಟು ಕಾರ್ಬನ್ ಫುಟ್ ಪ್ರಿಂಟ್ ಕಡಿಮೆ ಮಾಡೋ ಹಾಗೆ. ಸುಮಾರು ಜನ ನಮ್ಮ ಮೇಲೆ ನಂಬಿಕೆಗೋಸ್ಕರ ಸುಮಾರು ಜನ ಈಗೆಲ್ಲ ಕ್ಯಾನ್ಸರ್ ಕೂಡ ಸಿಕ್ಕಾಪಟ್ಟೆ ದೊಡ್ಡ ಪಿಡುಗಾಗಿ ಹೋಗಿರೋದ್ರಿಂದ ಅವರೆಲ್ಲ ಬರೋರು. ಸೊ ತುಂಬ ದೂರದಿಂದ ಬಂದು ಇಲ್ಲಿ ತೊಗೊಂಡು ಹೋಗೋದಕ್ಕೆ ಅನಾನುಕೂಲ ಒಂದು, ಡೀಸೆಲ್ನ ಬಳಕೆ, ಪೆಟ್ರೋಲ್ನ ಬಳಕೆ ಎಲ್ಲನೂ ತಪ್ಪಿಸ್ಬೋದು ಅಲ್ಲಲ್ಲೇ ಚಿಕ್ಕ ಚಿಕ್ಕ ಅಂಗಡಿಗಳಾದರೆ ಅಂತ ಇವಾಗ ಒಂದು ಕಲೆಕ್ಟಿವ್ ಆಗಿ ಸುಮಾರು ಜನ ಮಾಡ್ತಾಯಿದ್ದಾರೆ. ಅಲ್ಲಿಂದ ಈ ತೋಟ ಮಾಡೋದ್ರಿಂದ ಶುರುವಾಗಿ ಕೊನೆಗೆ ಅಲ್ಲಿಗೆ ಹೋಗಿ ಆರ್ಗ್ಯಾನಿಕ್ ಮೂಮೆಂಟ್ನ ಒಂದು ಭಾಗ ಆಗಿ, ಅದಾದ ಮೇಲೆ ಹಾಗೆಯೇ ಈಗ ಇವತ್ತಿನ GM ಸಾಸಿವೆಯ ವಿರುದ್ಧ, ಕುಲಾಂತರಿ ಸಾಸಿವೆಯ ವಿರುದ್ಧ ಹೋರಾಟದ ತನಕ ಆ ಜರ್ನಿ ಹಾಗೆ ಬೆಳ್ಕೊಂಬಂದಿದೆ. ಇತ್ತೀಚೆಗೆ ಮೊನ್ನೆನೂ ಒಂದು <clears throat> panel discussion ಥರ ಆಯಿತು. ದೊಡ್ಡ ದೊಡ್ಡ ಎಕ್ಸ್ಪರ್ಟ್ಗಳೆಲ್ಲ ಎಲ್ಲ ಕ್ಷೇತ್ರಗಳಿಂದ ಬಂದು ಮಾತಾಡಿದ್ರು. ಸುಮಾರು ಜನ ರೈತ ಹೋರಾಟಗಾರರು, ಕೋಡಳ್ಳಿ ಚಂದ್ರಶೇಖರ್ ಅವರು ಬಂದಿದ್ದರು, ನಾಗೇಶ್ ಅಂತ ರೈಟರು, ತುಂಬ ದೊಡ್ಡ ಹಳೆಯ ರೈಟರು, ಗಾಂಧಿವಾದಿಗಳು, ಅವ್ರು ಬಂದಿದ್ದರು. ರಘು, ಡಾಕ್ಟರ್ ರಘು ಅಂತ ನ್ಯೂಟ್ರಿಷನ್ ಎಕ್ಸ್ಪರ್ಟ್ ಅವ್ರು ಬಂದಿದ್ದರು. ಸೊ ಎಲ್ಲರೂ ಈಗಿನ ತಂತ್ರಜ್ಞಾನದ ದುರ್ಬಳಕೆ ಏನಿದೆ, ಈ ಕುಲಾಂತರಿ ತಂತ್ರಜ್ಞಾನ ತಗೊಂಬಂದು ಹೇಗೆಲ್ಲ ನಮ್ಮ ರೈತರ, ನಮ್ಮ ಜನಗಳ, ನಮ್ಮ ಸ್ವಾವಲಂಬನೆ ಕತ್ತಿಸ್ಕೋಕೆ ಪ್ರಯತ್ನ ನಡೀತಾ ಇದೆ ಅಂತ ತುಂಬ ಚೆನ್ನಾಗಿತ್ತು. ಸೊ ಅಲ್ಲಿಂದ ಈ ಹೋರಾಟದ ತನಕ ಬಂದು, ಈ GM ವಿರುದ್ಧ ಹೋರಾಟದ ತನಕ ಬಂದು, ಒಂದು ಲೆವೆಲ್ಗೆ ಈಗ ಸಿದ್ದರಾಮಯ್ಯ ಅವರು ಒಪ್ಕೊಂಡಿದ್ದಾರೆ, ಪ್ರೈಮ್ ಮಿನಿಸ್ಟರ್ಗೆ ನಾವು ಬಿಡೋದಿಲ್ಲ, ಕರ್ನಾಟಕದಲ್ಲಿ GM ತಂತ್ರಜ್ಞಾನದ ಬೆಳೆಗಳನ್ನು ಬಿಡೋದಿಲ್ಲ, ಆಹಾರ ಬೆಳೆಗಳನ್ನು ಅಂತ ಮನವಿ ಕೊಡೋದಕ್ಕೆ ಒಪ್ಕೊಂಡಿದ್ದಾರೆ. ಸೊ ಒಂದು ಲೆವೆಲ್ಗೆ ಆ ಹೋರಾಟನ ಒಂದು ಮಟ್ಟಕ್ಕೆ ಬಂದಿದೆ. ಸೊ ವ್ಯವಸಾಯದಿಂದ ಶುರುವಾಗಿ ಇದೆಲ್ಲ ಆಗಿ ಒಂದು ಆರ್ಗ್ಯಾನಿಕ್ ಮೂಮೆಂಟ್ ಅಂತಾಗಿ, ಅಲ್ಲಿಂದ ಒಂದು ಆರ್ಗ್ಯಾನಿಕ್ ಸ್ಟೋರ್ ಅಂತಾಗಿ, ಒಂದು ಕಲೆಕ್ಟಿವ್ ಆಗಿ ಕೊನೆಗೆ GM ಹೋರಾಟದ ತನಕ ಬಂದು ನಿಂತಿದ್ದೀವಿ.